ಯವ್ವ, ಅವ ಯಾವ ಹುಚ್ಚು ನನ್ನ ಮಗ ನನಗ ಗಾಡಿ ಆಯ್ಸ್ ಹೋಗ್ಯಾನ. ಅವನು ಅವನವ ಸಿಗಲಿ, ಏನ್ ಮಾಡುದು?
ನಿನ್ ಬಾರ
ಆ ನನ್ನ ಮಗನ ನೋಡ್ಬೇಕು, ಯಾವದ ಅನ್ನೋದು ತಿಳ್ಕೊಬೇಕು ಅನ್ನೋದ್ರಾಗ ಹೆಲ್ಮೆಟ್ ಹಾಕೊಂಡು ಆಯುಷ್ ಹೋಗ್ಯಾನ. ಯವ್ವ, ಒಳಗ್ ಒಂದ್ ನಮನಿ ಬಾಕ್ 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 ಅನ್ನಕತ್ತದ.
ನಿನ್ ಸತ್ಯನ ಸಾಲಿ ಮನ್ಯಾಗ ಕುಂದ್ರ ಒಂದ್ ರೊಟ್ಟಿ ತಿಂದಂದ್ರ ಮೆರಡ್ ತಕೋತ್ ಬಂದಿ, ಬರೋಬರಿ ಮಾಡ್ಯಾನವ ನಿನಗ.
ನಿನ್ ನೋವು ನಿನಗ ಆನಂದ ಆಗ್ಯದನಲೇ, ನನಗೆ ಈ ನಮನಿ ಆಗ್ಯದ ಅಂತ ನಾ ಹೊಯ್ಕೊಳಕತ್ತೀನಿ. ಸತ್ಯನಾಶ ಆಗ್ಲಿ ಹಂಗಾಗ್ಲಿ ಅಂತ ಬೈತಿಯಲ್ಲ,
ನಡಿ ನಡಿ, ಹೊಯ್ಕೋಬೇಡ ನಡಿ, ಇಲ್ಲ ದವಾಖಾನೆ ಐತಿ ಹೋಗುನು.
ನಾನ ಹೊಯ್ಕೊಳಕತ್ತೀನಿ. ನನಗ ಆಗಿದ್ದ ತ್ರಾಸಿಗೆ ಹೊಯ್ಕೊಳಕತ್ತೀನಿ. ನಡಲೆ
ಹಾ ನಡಿ, ದವಾಖಾನೆ ಹೋಗು.
ಎಲೆ ಆ ಯವ್ವ ಆ ಆ
ಹಿಂಗ್ಯಾಕ್ ಮಾಡತ್ ಬ್ಯಾರೆ ಬ್ಯಾನಿ ಎದ್ದಂಗ? ಹೈಸದ್ ಹೈಶನ ಪುಣ್ಯಾತ್ಮ, ಕಾಲ್ ಮುರಂಗ ಹೈಶಿಲ್ಲ.
ನನಗ ಒಳ ತ್ರಾಸ ಆಗಕತ್ತದಲೇ, ಅದಕ್ಕೆ ನಮ್ ಯವ್ವ ನಡೆಲೆ ಹುಚ್ಚ ನನ್ನ ಮಗನ, ನಿನ್ನವನ ನೀ ಇದ್ರುನು ಎಲ್ಲದಕ್ಕೂ ಉಪಯೋಗ ಇಲ್ಲ.
ಈಗ ಈಗ
ನೋಡು ಇವ್
ದವಾಖಾನೆ ಕರ್ಕೊಂಡ್ ಬಂದಿನಿ ನಿನಗೆ, ಯಾಕೆ ಹೊಯ್ಕೊಳಕತ್ತ ನಡಿ.
ಚಂದಾಗಿ ಹಿಡೀರ್ಲೆ.
ಆ ಯಪ್ಪ,
ಅಲ್ರಿ, ಈ ನಮನಿ ಬಿದ್ದು ಬಂದಿರಲ್ಲ ಕಾಲಿದು, ಎಲ್ಲಿ ಬಿದ್ದು ಬಂದ್ರಿ?
ಆ
ಇಟ್ಟು ಬಾವು ಐತಲ್ಲ ಕಾಲಿದು.
ಯಪ್ಪ, ಸಾವ್ಕಾಸ್ರಿ ಸರ. ಯಪ್ಪ
ಇಲ್ಲ, ಎಲ್ಲಾರು ಬಿದ್ದು ಬಂದಿರೋದೇನ್ ಬೈಕ್ ಮೇಲೆ ಬಿದ್ರ ಎಲ್ಲಿ ಬಿದ್ದಿರಿ?
ಯಪ್ಪ, ಬೈಕ್ ಮ್ಯಾಗಿದ್ದೆ ರೀ, ಹುಚ್ಚು ನನ್ನ ಮಗ ಒಬ್ಬ ಆಟ ಬಂದ್ಬಿಟ್ಟ ಸರ್.
ಅಲ್ಲ, ಈ ನಮನಿ ಬಾತೈತಿದ ಕಾಲಿದು ಹೆಂಗಿದು?
ಹಾರ್ನ್ ಹೊಡ್ಯೋದು ಅಟ್ಟೆ ಅಲ್ರಿ ಸರ, ಕೈಯಾನ್ ಹೆಂಡೋಲ್ ಬಿಟ್ಟು ಹೊಯ್ಕೊಳತ್ತೀನಂದ್ರು ಸರಿವಲ್ಲ ಹುಚ್ಚು ನನ್ನ ಮಗ. ಆ ಕಡಮೆ ಕಡಮ ಕಡಮೆ ಕಡಮ ಅನ್ಕೋತ ಮುಂದಿನ ಗಾಲ್ಯಾಗ ಬಂದ್ ಬಿದ್ರಿ. ಅವನಿಗೆ ಏನಾಗೈತು ಏನಿಲ್ಲೋ ನನಗಂತೂ ಗೊತ್ತಿಲ್ಲ ಸರ್. ಕಬೂರ್ ಹಾರಿ ಓಡಿ ಬಂದು ನಿಮ್ಮ ದವಾಖಾನೆ ಮುಂದೆ ಗಾಡಿ ಹಚ್ಚಿ ಒಳಗೆ ಬಂದಿನ್ರಿ ಸರ್.
ಈಗ ಇದು ಒಳಪೆಟ್ಟಂತ್ರು ಆಗೈತ್ರಿ ಇದು.
ಹಾ ಹಾ ರೀ,
ಸೊ ಬಾವು ಅಂತೂ ಭಾಳ ಐತಿ, ಎಕ್ಸ್ರೇ ಮಾಡ್ಬೇಕದು. ಎಕ್ಸ್ರೇ ಮಾಡಿದ್ಮೇಲೆ ಹೇಳ್ಬೋದು ಏನಾಗೈತಿ ಒಳಗಂತೇಳಿ.
ಹೌದ್ರಾ ಸರ್?
ಹಾ,
ಒಟ್ಟು ಏನ್ರಿ ಮಾಡ್ರಿ ಸರ, ನನಗೆ ಒಟ್ಟು ಈ ಕಾಲು ಆರಾಮಾಗಂಗೆ ಮಾಡ್ರಿ. ಭಾಳ ಬಡ್ದೈತೇನ್ರಿ ಸರ್? ಮತ್ತ ಒಳಪೆಟ್ಟು ಬೇರೆ ಎಲ್ಲ ಆತಿರಿ, ಮತ್ತೆ ಎಲುಗಿಲು ಏನ್ರಿ ಕಟ್ಟಾಗಿರ್ತದೇನ್ರಿ?
ಹೇಳಕ್ ಬರಂಗಿಲ್ಲಪ್ಪ ಅದು. ಸರ್, ಅದು ಬಾವು ಅಂತೂ ಭಾಳ ಐತಿ, ಪೂರಾ ಎಕ್ಸ್ರೇ ಮಾಡಿದ್ಮೇಲೆ ಕ್ಲಿಯರ್ ಮಾಡ್ಬೇಕಾಗ್ತೈತೆ ಅದು.
ಯವ್ವ,
ಸರ್, ಸ್ವೆಲ್ಲಿಂಗ್ ಅಂತೂ ಫುಲ್ ಐತದ.
ಆ ಹುಚ್ಚು ನನ್ನ ಮಗ ರೀ, ಆ ಕಡೆ ಹಾರ್ ನೋಡಿದ್ರು ಹೊಟ್ಟೆ ಸರಿಲಾಗ್ತಾ ಇರಲ್ಲ. ಬಂದ್ ಅಡ್ಡ ಬಿದ್ರಿ ಸರ. ಯವ್ವ, ಮನ್ಯಾಗ ನಾನು ಹೆಂಡತಿ ಕೇಳಿದ್ರೆ ನಾ ಏನ್ ಹೇಳ್ಬೇಕ್ರಿ? ಮೊದಲ ಕಂಡಾಪಟ್ಟಿ ಜೀವ ನನ್ನ ಹೆಂಡತಿ ನನ್ನ ಮ್ಯಾಗ. ಬರೀ ನೀರು ತುಂಬಿದ್ರನೇ ಗಂಟು ಸರಿತದ, ನೀರು ತುಂಬೇಡ ಅಂತೇಳಿ ಈ ನಮನಿ ಜೋಪಾನ ಮಾಡಾಕಿ ಅಂತದ್ರ ಕಾಲ್ ಮುರ್ಕೊಂಡು ಕೂತ್ನಲ್ರಿ. ನನ್ನ ಹೆಂಡತಿ ಹಾಡಾಡ್ಕೊಂಡು ಅಳಾತಿರ್ಬೇಕ್ರಿ ಮನ್ಯಾಗ. ಫೋನ್ ಹಚ್ಚಿ ಬೇರೆ ಮನ್ಯಾಗ ಹೇಳಿಬಿಟ್ಟಿನ್ರಿ ಸರ್. ಯವ್ವ, ಆ ಹಾ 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 ಹಾ.
ಈಗ ಇದು ಅಂತೂ ಫುಲ್ ಬಾವು ಐತಿ, ಎಕ್ಸ್ರೇ ಮಾಡಬೇಕಾಗ್ತದಪ್ಪ ಅದು.
ಆಯ್ತು ಆಯ್ತು ರೀ ಸರ್, ನೀವು ಯಾವಾಗ ಹೇಳ್ತೀರ ಅವಾಗ ತೆಳಗೆ ಬರ್ತೀನಿ ರೀ. ಹಾ ಹಾ ಹಾ.
ಇವ್ವ ಸಂಗ್ಯಾ ದವಾಖಾನಿ ಎಲ್ಲ ಖುಲ್ಲ, ನಾರು ಮಕ್ಕೋತೀನಪ್ಪ.
ಇವ ನಾನು ಮಕ್ಕೋತೀನಿ.
ಯವ್ವ.
ಏ ನಿಮ್ಮವ್ರು ನನಗ ತ್ರಾಸ ಆಗ್ಯದ, ನಾನು ಗಾಲಿ ಕೆಡವ್ಬಿಟ್ಟು ನೀವು ಹೋಗಿ ಬಿದ್ದಿರಲ್ಲೇ, ನೀವೇನ್ ಪೇಷಂಟ್ ಆಗಿರಿ ಏನ? ಬರ್ಯೋ ನಿಮ್ಮವ್ರು, ಎತ್ತು ಬರ್ಯೋ ನನ್ನ.
ಏನು ಹುಚ್ಚರವೋ ಯಾವ ಅಲ್ಲ, ಪೇಷಂಟ್ ಅಲ್ಲಿ ಒಗದು ನಾವು ಬಂದು ಕಾಟದ ಮೇಲೆ ಕೂತಾವಲ್ಲ, ಏನ್ರ ಕಾಟದ ಮೇಲೆ ಮಕ್ಕೊಂಡಾಳ ಇಲ್ಲಿಕಿ? ಅವ ಅರೇ ಅಲ್ಲಿ ಯಾವ ಗಾದಿ ನೋಡಿ. ಏ ಇವನು ನೀವು ಯಾವ ನನ್ನ ಜಾಗ ಹೆಂಗಡ್ದಾನ ಮುದುಕನಲ್ಲಿ ಹೋಗೋದು ಕಿಸಿ.
ಬಾರ ಹೇಳ್ತಿ. ಏ ನಿಮ್ಮವ್ರು ಬರ್ಯೋ ಬರ್ರಿ, ನನ್ನೊಂದ್ ಜನ ಒಯ್ದು ಕಾಟದ ಮೇಲೆ ಹಾಕ್ ಬರ್ರಿ, ನೀವ ಹೋಗಿ ಬೀಳಕತ್ತೀರಲ್ಲ.
ಹೋಗೋ ಮಾರಾಯ ಹೋಗು, ಅಲ್ಲಿದಿಂದ ಹಿಡ್ಕೊ ಮಾರಾಯ, ರಗಡ್ ರಗಡ್ ಆಗೈತಿ ನನಗ. ಒಂದ್ ಗಳಿಗೆ ಅಡ್ಡ ಹತ್ತೀನಿ.
ಯಪ್ಪ, ನಿನ್ ದವಾಖಾನೆಗಂತೂ ತಂದೆವು, ನಿನಗೆ ಯಾಕೆ ಆಟ ಪಸಂದ್ ಬರ್ತೈತಿ ಅಲ್ಲಿ ಹೋಗಿ ಬೀಳ. ಯಾವ ನಿಮ್ಮಪ್ಪ
ಯಾಕ್ರಿ ಯಜಮಾನ್ರಿ ಇಲ್ಲಿ ಕೂತಿರಲ್ಲ, ನಿಮ್ಗೆ ಆರಾಮಿಲ್ಲ ಅವ್ರಿಗೆ ಆರಾಮಿಲ್ರಿ?
ಅವಳ ಅವನ ಆಕಿ ಅದಾಳ ನೋಡ್ರಿ, ಆಕಿ ನಾನು ಹೇಳ್ತಿ ಆಕಿ ಅಲ್ಲಿ ಅದ ನೋಡ್ರಿ. ನನಗ್ ಹುಟ್ಟಿದ ಮಗ, ನನಗೆ ಆಕ್ಸಿಡೆಂಟ್ ಆಗ್ಯದ್ರಿ, ನನಗ ತೋರ್ಸಾಕ ಬರ್ಯೋ ನಿಮ್ಮ ಅವ್ರ ಅಂತಂತ ಇಬ್ರು ಕೈ ಹಿಡ್ಕೊಂಡು ಬಂದು ಕೆಡವಿ ಹೋಗಿ ಅಲ್ಲಿಬ್ರು ಹೆಂಗ್ ಒಂದೊಂದ್ ಕಾಟದ ಮೇಲೆ ಬಿದ್ದಾರ ನೋಡ್ರಿ. ಯವ್ವಾ ಆ
ಓ ಬಾಯಾರ, ಬುದ್ಧಿ ಅದ ಐತಿ ಇಲ್ಲಿ ನಿಮ್ಗೆ? ಅಲ್ರಿ ಪಾಪ ಆರಾಮಿಲ್ಲ ಪೇಷಂಟ್ ಅವ್ರು ಅದಾರ, ಅವ್ರನ್ನ ಅಲ್ಲಿ ಬಾಗಿಲ್ನ ಕೇಳಿ ಬಂದು ಇಲ್ಲಿ ಕಾಟದ ಮೇಲೆ ಮಕ್ಕೋತಿರಲ್ರಿ, ಗೊತ್ತಾಗುದಿಲ್ಲ ನಿಮಗೆ?
ನಾ ನಿಮ್ ಕಾಟ ಮೇಲೆ ಮಕ್ಕೊಂದೇನ್ರಿ, ಖುಲ್ಲಾ ಕಾಟ ಮೇಲೆ ಮಕ್ಕೊಂದಿನಿ.
ಏನ್ ಅನಾಹುತ ಮಾತು ಹೇಳ್ತೇವ? ನಾ ಏನ್ ಬಂದ್ ನನ್ನ ಕಾಟದ ಮೇಲೆ ಮಕ್ಕೋ ಅಂದ್ನೇನ್ ನಿನಗೆ? ಏಯ್ ನೀ ಏನಾಗ್ಬೇಕ್ಲೇ ಆ ಮುದುಕಗ?
ಅವಂಗ ಹುಟ್ಟಿನಿ ಆಕಿ ಹಡ್ದಾಳ.
ಓ ಬಾಯಿ, ಕಾಟ ನೀವು ಮಕ್ಕೊಳಕಿಲ್ಲ, ಅದು ಪೇಷಂಟ್ ಮಕ್ಕೊಳಕ್ ಐತಿ, ಅದು ಪೇಷಂಟ್ ಒಯ್ದು ಹಾಕ್ರಿ ಕಾಟ ಮೇಲೆ ಅದ.
ಆಯ್ತ್ ಆಯ್ತ್ ಹೇಳ್ರಿ ಸರ್, ಬಾರ.
ಆಯ್ತು ಸರ್. ಹೇಳಪ್ಪ.
ಸಾವಕಾಶ ಹತ್ತಿರ್ಲಿ.
ಹ್ಮ್ ಹೇಳ.
ಯವ್ವಾ
ಸಾವ್ಕಾಸ್ ಸಾವ್ಕಾಸ್.
ಲೇ ಲಂಟ ಉಚ್ಚಿತಿಲೇ ಲಂಟ.
ಪಾಡ್ತಾರ ನಡಿ.
ಯವ್ವಾ ನಿನ್ನವನ ಜಗ್ಗಿದ್ರಿ ಏನ?
ಆ ಬಿದ್ದಿಲ್ಲ, ಕೈಕಾಲ ನೀನ ಜಕ್ಕೊಂಡಿರ್ಬೇಕು ನೋಡು.
ಯವ್ವಾ
ಬೀಳಿಲ್ಲೇ.
ಇವ ಯಾವ್ಯಾವ ಇವಾಗೇನಾಗ್ಯದ ಕಡ್ಬ್ಯಾನಿ? ಆ ಮತ್ತೇನು ಪುಣೆ ಆರಾಮ?
ಏ ಹಾ ಆರಾಮ್ ಆರಾಮ್ ರೀ, ಆರಾಮ್.
ಮತ್ತೆ ಆರಾಮಿದ್ರಿ ಇಲ್ಲಾಕ ಬಂದ್ ಬಿದ್ದಿದ್ವಿ, ಹೋಗ್ಬೇಕಿಲ್ಲ?
ಅರೇ ಏನ್ ಮಾತಾಡ್ಲತ್ತೀರಿ ನೀವು? ಅಲ್ಲ ನಾ ಆರಾಮದೀನಿ, ಬಟ್ ಕಾಲ ಒಳಪೆಟ್ಟಾಗೈತ್ರಿ, ಕಾಲ್ ಬ್ಯಾನಾಗೈತಿ.
ಕಾಲ್ ಬೇನಾಗಲ್ಲ, ಕಾಲ್ ಇಟ್ಟು ಹೋಗಲ್ಲ.
ಹಾ ರೀ, ಕಾಲ್ ಇಟ್ಟು ಹೆಂಗ್ ಹೋಗ್ತಾರ್ರಿ? ಪ್ಲಾಸ್ಟರ್ ಹಾಕೋರ್ದಾರ.
ಹಾ ನಿಂದಕ್ಕೂ ಹಾಕಾರ ಅದಾರನ?
ಹಾ
ನಂದಕ್ಕಿನ್ನ ಯಾರು ಹಾಕವಲ್ರು ನೋಡು.
ನಿಮಗೇನಾಗೈತ್ರಿ, ಎದಕ್ ಬಂದಿರಿ ನೀವು?
ಏನಾಗುದಿ ಏನ್ ಹೇಳಿ, ಯಾವನೋ ಏನೋ ಬದ್ಮಾಸ್ ನನ್ನ ಮಗ, ಹಲಕಟ್ ನನ್ನ ಮಗ, ಪರಮ ನೀಚ ನನ್ನ ಮಗ, ಎಲ್ಲರಿಗೂ ಬ್ಯಾಸರಾದ ನನ್ನ ಮಗ ಬಂದು ಗಾಡಿ ಆಯುಷ್ ಹೋಗಿ ಅನ್ನೋ ಕಾಲ್ ಮೇಲೆ.
ಹಾ ಇವ್ ನೋಡಿ ನನ್ನ ಗಾಡಿಗೆ ಅಡ್ಡ ಬಂದ ಮಗ ಇವನೇ ಏನು? ಬೇಡ, ಗೊತ್ತಾಯ್ತಂದ್ರೆ ನಾ ಏನ್ರಿ ಅಂದ್ನಂದ್ರೆ ಈ ಮಗ ನನಗೆ ಹಿಡಿದು ಬಿಡ್ತಾನ, ಗೊತ್ತು ಮಾಡೋದ ಬೇಡ.
ಅವ್ರ ಮಾರಿ ಅದು ನೋಡಿರ್ಬೇಕಲ್ಲ.
ಅವಳು ಅವನು ಅವಳು ಏನ್ ಹೇಳಿ ಮಾರಿ ಅಲ್ಲ, ಅವನು ತಿಕ್ಕಾನು ನೋಡಿಲ್ಲೋ, ಒಂದ್ ನಮೂನಿನೇ ಇದ್ದ, ದಾಡ್ಸಿನೇ ಇದ್ದ ಬಿಡು. ಆದ್ರ ನನ್ನ ಮಗ ಮಕ್ಕಕ್ ಒಂದ್ ಮುಚ್ಕೊಂಡಿದ್ನು.
ಹೆಲ್ಮೆಟ್ ಹಾಕಿದ್ದನ್ರಿ?
ಅವನು ಹೆಲ್ಮೆಟ್ ಹಾಕಿದ್ನಂತೇಳಿ ಉಳ್ದ ಅವನು ಅವನು ಇಲ್ಲ ಅಂದ್ರೆ ಅವನು ಹಿರಿದವಳೆ ಹೇಳ್ತಿತ್ಯವ್ವ ಹೇಳ್ತಿ
ಅಂದ್ರ ನಾನು ಹೆಲ್ಮೆಟ್ ಹಾಕಿದ್ನಿ, ಈ ಮಗ ನನ್ ಗುರ್ತಾನೆ ಹೇಳಿದಿಲ್ಲ. ಅದೊಂದ್ ಚಲೋ ಆಯ್ತಪ್ಪ ಯಪ್ಪ. ಆ ಹಾ ಹಾ ಅಲ್ರಿ, ಈ ನಮನಿ ವಯಸ್ಸಾಗ್ಯದ, ಒಂದ್ ರೊಟ್ಟಿ ತಿಂದ್ ಮನ್ಯಾಗ ಕುಂಡ್ರದ್ ಬಿಟ್ಟು ಬಾಜಾರ್ದಾಗ ಕಿಸಿಲಕ್ ಬಂದಿದ್ರನ?
ಹೇಳಿ ವಯಸ್ಸಾಗ್ಯದ ವಯಸ್ಸಾಗ್ಯದ ಅಂದ ಅಂದ ನನ್ನ ಹೇಳ್ತಿ ನನ್ ನೋಡ್ಲಾರ್ದಂಗಾಗ್ಯದ. ಅವಳ ಅವನ ಅಕ್ಕಿಗೂ ಬಡ್ಕೊಂಡ, ಏನ ವಯಸ್ಸಾಗಿಲ್ಲ ಚಂದಾಗಿರುನು ಅಂದ್ರ ತಿವ್ ತಿವ್ದು ತಿವ್ ತಿವ್ದು ಮಾತಾಡ್ಸಿ ನೀನು ಅದನ್ನ ಹಾಳು ಮಾಡಕ್ ನಿಂತ್ಯ. ಹೌದು, ನಮ್ಮದು ಬಿಡು, ನೀವ್ ಒಬ್ಬನ ಬಂದು ಬಿದ್ದಿಯಲ್ಲ, ಯಾರು ಇಲ್ಲ ಪರದೇಶದಿ ಏನಿ?
ಏ ಏನ್ ಮಾತಾಡ್ತೀರಿ? ನನಗೂ ಮಂದಿ ಮಕ್ಕಳು ಭಾಳ ಅದಾರ, ಅವ್ರಿಗೆ ನಾ ಬಿದ್ದಿದ್ ಗೊತ್ತಿಲ್ಲ, ಅದಕ್ಕೆ ಬಂದಿಲ್ಲ.
ಬಿದ್ದಿದ್ ಗೊತ್ತಿಲ್ಲ, ನಾಟಕ ಮಾಡ್ತೀಯ ಅಲ್ಲೇ, ಸುಳ್ಳು ಹೇಳ್ತೀಯ ಅಲ್ಲೇ, ನಿನಗೆ ಯಾರೂ ಇದ್ದಂಗಿಲ್ಲ, ಅದಕ್ಕ ಒಬ್ಬವನೇ ಬಂದು ಇಲ್ಲಿ ಬಿದ್ದಿದಿ. ಮಗ ದೊಡ್ಡ ಸ್ಥಾನ ಹೇಳ್ಕೊಂತಾನ. ಹೌದಾ, ಮತ್ ಇಬ್ರು ಹೆಂಡ್ರು ಇದ್ರು ನೀ ಯಾಕೆ ಬಂದು ಇಲ್ಲಿ ಅಡ್ಮಿಟ್ ಆಗಿದಿ?
ಗಾಡಿ ತಗೊಂಡ್ ಬರಾತಿದ್ನಿರ, ನಾ ಅಡ್ಡ ಬಂದು ಕೆಡವಿ ಬಿಡ್ತ್ರಿ, ಅದಕ್ಕ ಕಾಲಿಗೆ ಒಂದ್ ಸ್ವಲ್ಪ ಪೆಟ್ಟಾಯ್ತು, ಬಂದ್ ಅಡ್ಮಿಟ್ ಆಗೀನಿ.
ನಿಮ್ಮ ಅವ್ರು ಗಾಡಿ ನಡ್ಸಕ್ ಬರ್ಲಿಲ್ಲ ಅಂದ್ರೆ ಮಂದ್ಯಾಗ ಯಾಕೆ ಗಾಡಿ ತಗೊಂಡ್ ಬರ್ತಿರ್ಲೆ?
ಓ, ಅದು ನನ್ನ ಗಾಡಿ, ನನ್ನ ಮಾತ, ನಿಮಗೇನ್ ಮಾಡಿದ್ರಿ? ಸುಮ್ಮನೆ ಕಿರಿಕಿರಿ ಹಚ್ಬೇಡ್ರಿ, ದವಾಖಾನೆ ಐತಿದು, ಸುಮ್ ಬೇಡ್ರಿ.
ಏ ಮತ್ತೇನ್ ಸುಮ್ನೆ ಬೀಳಾರ್ದು ಏನ್ ನಾವೇನು ಒದ್ರಾಡಕತ್ತಿ ನಾನು? ನೀ ಬೀಳು, ನನಗೆ ಯವ್ವಾ.
ಏ ಮಾರಾಯ, ಯಾರು ಇರ್ಲಿಕ್ಕಿಲ್ಲ ಕಾಣಿಸ್ತದ ಅವ್ರಿಗೆ, ಯಾಕೆ ಕಿರಿಕಿರಿ ಹಚ್ಚಿದಿ? ಸರ ಅನ್ಕತನ ನಿಮ್ ಮನ್ಯಾಗ ಬರತನ ತಗೋರಿ ನಮ್ ಹುಡುಗ.
ಹುಡುಗರು ಕಳ್ಸಕ್ ಹೊಂಟೇನ? ಇಲ್ಲ, ನೀನ ಹೋಗು, ನೀನ ಇರು, ಯಾರು ದಿಕ್ಕಿರ್ಲಿಕ್ಕಿಲ್ಲ ಅಂತ ಇದೆಯಲ್ಲ. ಎಲೇ ಇನ್ನು ಅವನ ಅವ ಯಾವನೋ ಎಲ್ಲಿ ಅವನೋ ಬಂದು ಬಿದ್ದಾನ, ಅವನಿಗೆ ನನ್ನ ಮಗನ್ ಕಳ್ಸಕತ್ತಿಯಲ್ಲ, ನಿನಗೇನು ಏನಾರ ಮಾಡಿ ನಂದು ನಂದು ನೋಡಲೆ ಮೊದಲ. ಯವ್ವಾ
ಯಪ್ಪ ಸುಮ್ ಕುಂಡ್ರ, ತಾಸ ಯಾರ್ ತಾಸ ಹೋದ್ರ ಅವ ನಮ್ಮ ಅಪ್ಪ ಕಾಣ ನನಗ.
ಇಲ್ಲ, ಕಾಯಂ ಅಲ್ಲೇ ಕಳಿಸ್ಬಿಡು, ನೀನು ಅಲ್ಲೇ ಇರು, ಒಯ್ಕೊಂತ ಕೂಡ್ತೀನಿ. ಅವನು ಏನ್ ಚಂದ ಹೇಳ್ತಾನ ನೋಡು, ಅಪ್ಪ ಆಗ್ತಾನೇನಂತ. ನಾವು ಇವ ಒಳೆ ಬಂದಾನೆ ಇಲ್ಲಿ ನನ್ನ ಮಗ್ಳನ.
ನೀ ಹಿಂಗ್ ಮಾತಾಡತ್ತಿರ್ ತಗೋರಿ, ಅವನ್ ಬಿಡ್ರಿ, ನಾನೇ ಹೋಗಿ ಹಚ್ಚ ಕಡೆ ಖಾಟ ಮೇಲೆ ಕುಂದಿರ್ಬೇಕಾತೈತ್ರಿ.
ಅಂದ್ರ ನನ್ನ ಕಾರ್ ಮುರ್ದದ ಅಂತೇಳಿ ಎಲ್ಲಾ ಮುಗ್ದದ ಅಂತ ತಿಳ್ಕೊಂಡಿ ನೀ? ಇಲ್ಲಿ ಅವನ ಹತ್ರ ಹೋಗ್ತೀನಂತ ಏನ್ ಚಂದ ಹೇಳ್ತೀಯಲ್ಲೇ. ಅಲ್ಲಪ್ಪ, ನಾ ಬಳೆ ದವಾಖಾನಿಗ್ ಬಂದ್ಯಪ್ಪ, ಯಪ್ಪ ಸುಮ್ಮನೆ ಮನ್ಯಾಗ ಕಟ್ಟಿಸ್ಕೊಂಡ್ ಬೀಳಿ ನೋಡು. ಅಂದಂಗ ನಿನಗ ಡಿಸ್ಚಾರ್ಜ್ ಯಾವಾಗ ಹೇಳ್ಯಾರ?
ಒಂದ್ ತಾಸಿಂದ ಹೇಳಿದ್ರು, ಇನ್ಯಾದಕ್ಕೆ ಡಿಸ್ಚಾರ್ಜ್ ಮಾಡ್ಕೊಳಕ್ ಇನ್ನೊಂದ್ ಎರಡು ದಿವಸ ಇದ್ದೆ ಹೋಗ್ತೀನಿ.
ಬ್ಯಾಡ್ರಿ ಬ್ಯಾಡ್ರಿ, ಡಾಕ್ಟರ್ ಹೇಳತ್ತನ ನೀವು ಡಿಸ್ಚಾರ್ಜ್ ತಗೋಬೇಡ್ರಿ.
ಏ ನಿಮಗೆ ಏನ್ ಅನ್ಸ್ಬೇಡ್ರಿ, ನಿಮಗೆ ಏನ್ ಹೆಲ್ಪ್ ಬೇಕು ನಾ ಮಾಡ್ತೀನಲ್ರಿ.
ಹ್ಮ್ ಮಾಡ್ರಪ್ಪ, ಅಲ್ಲಿ ಅವನ ಹತ್ರನ ಕಾಯಂ ಉಳಿರಿ, ನನ್ನ ಡಿಸ್ಚಾರ್ಜ್ ಮಾಡಿ ಕಳಿಸ್ರಿ. ಇವು ಯಾವ್ರೇ ಇವ್ರು? ನಿನ್ನ ಅವನು ಅವನಿಗಿರು ಅನ್ನಕ್ ಮತ್ತೆ ಈ ಅಲ್ಲಿಗೆ ಬಂತು ನಾನು ಬಾಳೆ ಹೇಳ್ತಿ ಯವ್ವ.
ಏ ಮಾರಾಯ, ನೀವು ಒದರಾಡೋದು ಚೀರಾಡೋದು ಮಾಡಬೇಡಪ್ಪ, ದವಾಖಾನೆ ಐತದ, ನಾ ರೆಸ್ಟ್ ಮಾಡ್ಬೇಕ. ಹಿಂಗ್ ಕಿರಿಕಿರಿ ಮಾಡೋದೈತಂದ್ರ ನೀ ಆಚೆ ಕಡೆ ಹೋಗಿ ಆಚೆ ಕಡೆ ಬೆಡ್ ಮೇಲೆ ಮಕ್ಕೋ. ನೀನ್ ಹೆಂಡತಿ ಮಗ ಇಲ್ಲಿ ನಡ್ಬರ್ಕ್ ಮಕ್ಕೊಳಲಕ್ಕ, ನಾನು ಇಲ್ಲೇ ಇರ್ತೀನಿ ಬಾಜುಕ.
ಸಣ್ಣ ಬಿಟ್ರೆ ಮಗ್ಲ ಬಾ ಅಲ್ಲ ನೀ ನೋಡಿ ಏನ್ ಚಂದ ಹೇಳ್ತಾರ ನೀವು. ನಾವು ನಾನು ಆ ಕಡೆ ಅಂತ, ಇವ್ರು ಈ ಕಡೆ ಅಂತ. ಅವ್ರೇನ್ ಪೇಷಂಟ್ ಎಲ್ಲೇ ಈ ಕಡೆ ಬೀಳಾಕ ಸಮಯ. ಏ ಎಲ್ಲದರ ಡಾಕ್ಟರ್ ಕರೀರೆ, ನನಗ್ ತ್ರಾಸ ಆಗಕತ್ತದ, ನಾ ಜಲ್ದಿ ಹೋಗ್ಬೇಕು.
ನೋವು ಬಡ್ದಿದ್ದ ಬ್ಯಾನ್ ಹೆಚ್ಚಾಗಿ ನಿನಗೆ ತ್ರಾಸ ಆಗತ್ತದ. ನಂದು ಬಡ್ದಿದ್ದ ಬ್ಯಾನ್ ಹೋಗ್ಯದ, ಈಗ ನಿನ್ನ ಹೆಂಡತಿನ ಮಗನ ನೋಡಿ ಉಲ್ಟಾ ತ್ರಾಸ ಚಾಲು ಆಗ್ಯದ. ದೇವ್ರ ಪುಣ್ಯದಿಂದ ಇನ್ನೊಂದು ವಾರ ಅವನು ಇಟ್ಕೊಲಿ, ನಾನು ಇಟ್ಕೊಲಿ. ಡಾಕ್ಟರ್ ಬಿಲ್ ಬೇಕಾದಟ್ಟಾಗಲ್ಲ.
ನಂಗ ನಿಮ್ಮ ಹೆಸರು ಏನ್ರಿ?
ನಂದ ಸಿದು.
ಯವ್ವ, ಅಪ್ಪನ ಹೆಸರ ಸಿದ್ದು, ಅವನ ಹೆಸರ ಚಿದು, ಎರಡು ಎರಡೆರಡು ಅಕ್ಷರನಾಗ ಅದು ನೋಡಿ. ಆದ್ರೂ ಇವನ ಹೆಸರ್ಕಿನ ಅವನ ಹೆಸರು ಚಂದ ಐತಿ ನೋಡಿ.
ಹ್ಮ್ ಕಿತ್ತೋಗಿ ನಂದು ಆಧಾರ್ ಕಾರ್ಡ್ನಾಗ ಅವಂದ ತುರುಕು. ಏ ನಿನ್ನ ಅವನ ಎಂತ ಹುಳು ಉಟ್ಕೊಂಡಲ್ಲೇ ನನಗ ನೀನು. ಏ ನೀ ನಾನು ಬೀಜರ ಹೌದಾ ಅಲ್ಲ?
ಚಂದ ಇದ್ದಿದ್ ಕೇಳಿದ್ನಪ್ಪ.
ಯವ್ವಾ ಹೇಳ್ತಿ ಅವನ್ ತಗೊಂಡ್ ಏನ್ ಮಾಡ್ತಿರ್ಲಿ? ನಂದು ಒಳಗ ಚಾಣ್ಣ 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 ಹೊಡ್ಯಾಕತ್ತದ. ಕರ್ಸ್ರಿ ಡಾಕ್ಟರ್ನ ಕರ್ಸ್ರಿ, ಒಂದ್ ಜರ ಸುದ್ದಿ ಮಾಡ್ರಿ.
ನಿನಗೆ ಗಾಡಿ ಬಿಟ್ಟಾಗ ಹೋಗಿ ಡೊಗ್ಗ ತಿಳಿತು ನಾವು.
ಹ್ಮ್ ನನಗ್ ತಿಂಡಿ ಹೆಚ್ಚಾಗಿತ್ತು, ಹೋಗಿ ಡಗ್ಗಿನಿ. ಲೇ ದಾರಿ ಮ್ಯಾಲೆ ಹೋಗೋಗ ಆಶಾನಲ್ಲೇ ಅವನ ಅವನವ ಯಾವಲೇ ಅವ ಸಿಗ್ಬೇಕಲ್ಲ. ಯವ್ವ ಹೇಳ್ತಿ
ಅವ್ವ ಅಲಾ ನಿನ್ನ ಸತ್ಯನ ಸಾಲಿ ನಿನಗ ಮನ್ಯಾಗ ಬೀಳಂದ್ರ ಇಲ್ಲಿ ಬಂದಕ್ಕೆ ಕಾಲ್ ಮುರ್ಕೊಂಡ್ ದವಾಖಾನೆ ಬಿದ್ದಾನ ನೋಡು. ಏನ್ ಮಾಡ್ಕೊಂಡಿದಿ ಇಲ್ಲಿ?
ಹೊಡಿಬೇಡ ನಿನ್ನ ಅವನ, ಅಲ್ಲೇ ಮುರಿದೈತಿ ಕಾಲ, ಮತ್ತ ಅದಕ್ಕೆ ಬಡದು ಮಾತಾಡಿಸ್ತೆ ಅಲ್ಲ ಯವ್ವ.
ಅವ್ವ
ಆ
ಹೆಂಗಾರ ಬಿದ್ದಿ, ಏನಾರ ಮಾಡ್ಕೊಂಡಿ?
ಇದನ್ನ ಒಟ್ಟ ಅದನ್ನ ಕೇಳಕ್ ಹೋಗ್ಬೇಡ.
ಮನ್ಯಾಗಿದ್ರ ಇದಾತಿತ್ತು.
ಪೋಣೆ ಪೋಣೆ ನನ್ನಂಗ ನಿಂದು ಜೀವನ.
ಆ ಚಂದಿಲ್ರಿ ಹಿರಿಯರ, ಚಂದಿಲ್ಲ ಬಾಳೆ. ಯವ್ವಾ, ಆಕೆ ಒಬ್ಬಾಕಿ ಜಗಳಾಡಿ ಹೋಗಿ ಹದಿನೈದು ದಿನ ಆಯ್ತ್ರಿ. ಈಕಿ ಮೂರ್ ದಿನ ಆಯ್ತು ಜಗಳಾಡಿ ಹೋಗಿದಳು, ತಾನ ಹೊಳ್ಳಿ ಬಂದಾಳ ಮತ್ತ.
ಇಲ್ಲಿ ಬಂದು ಬೀಗಸ್ತಾನ ಚಾಲೂ ಮಾಡಿಬಿಟ್ಟಿದಿ.
ಹಾ
ದವಾಖಾನ್ಯಾಗ ಪರಿಚಯ ಆಗಿತ್ತು.
ಮತ್ತ ಅವ್ರ ಬೀಗರ ಅದಾತಾರಲ್ಲ ನಿನಗ.
ಬೀಗ್ರ ಅಂದ್ರೆ ಹಚ್ಕೊಂಡು ಮಾತಾಡ್ಲತ್ತಾರ, ಅವ್ರ ಯಾಕೆ ನನಗೆ ಬೀಗ್ರ ಹಾಕಾರು? ಹಾ ಹಾ ಹಾ.
ಯಾವ ನಿನ್ನ ಗಂಡನ್ ಯಾವಾಗೋ ಅಡ್ಮಿಟ್ ಮಾಡ್ಯಾರ. ಅವನವನು ಮಂದಿ ಬರ್ತಾರ ಅಂತೇಳಿ ಹಣಿಕೆ ಹಾಕೋ ಸಂಬಂಧ ಇಲ್ಲಿ ಮಕ್ಕೊಂಡಾನವ. ತಗೊಂಡೋಗ ಮನಿ ಕರ್ಕೊಂಡೋಗು.
ಆಯ್ತ್ರಿ, ಕರ್ಕೊಂಡ್ ಹೋಗ್ತೀನಿ. ಅಂದಂಗ ನಿಮಗ್ ಏನಾಗ್ಯದ್ರಿ? ನಿಮಗ್ ಏನಾಗ್ಯದ ಅಂದ್ರಿ?
ಆ ಆ ಆ ಆ ಹ್ಮ್ ಮ್ಯಾಗ ಬರ್ಬೇಡ್ರಿ, ಅಲ್ಲೇ ತಳಗರಿ.
ಇಲ್ಲೇ ಬರ್ತದೇನ್ರಿ? ಇಲ್ರಿ ಇಲ್ರಿ ಇಲ್ರಿ. ಹಾ ರೀ, ಇಲ್ಲೇ ಇಲ್ಲೇ ರೀ, ಇಲ್ರಿ.
ಹ್ಞೂ ಹಾ ಏನು ಸುಖ ಆಗಕತ್ತದೋ ಯವ್ವ.
ಸುಖ ಆಗ್ತೈತಲ್ಲ ನೀನು, ತಾಳ ಮಾಡ್ತೇನೆ ತಡಿ. ನೀನು ಏನಂದ್ರೆ ಡಾಕ್ಟರ್ ಎಲುಗಿಲು ಕಟ್ಟಾಗ್ಯದಂದ್ರ ಏನ್ರಿ?
ಹಾ ಇಲ್ಲ ಇಲ್ರಿ, ಬರೇ ಒಳಪೆಟ್ಟ ಆಗ್ಯದ ಅಂತ ಹೇಳ್ಯಾರ್ರಿ. ಯವ್ವ ಕಾಲು ಜುಮ್ ಹಿಡ್ದಿತ್ರಿ, ನೀವು ಬಟ್ ಹಿಡಿದು ಕೂಡಲೇ ಜುಮ್ ಅನ್ನೋದು ಹೋಯ್ತಲ್ಲ ಒಮ್ಮೆ. ಆ ಸ್ವಲ್ಪ ಹಗರ ಅನ್ಸತ್ ನೋಡ್ರಿ, ಒಂದ್ ಜರಾನೇ ಹೆಪ್ಪಟ್ಟು ಜಗದಂಗ ಮಾಡ್ರಿ. ಆ ಆ ಯವ್ವಾ ಯಾವ ನಮ್ಗೆ ಸುಖ ಅನಿಸ್ತದೆ ಅಪ್ಪ. ಡಾಕ್ಟರ್ಕಿಂತ ಚಂದ ಇವರೇ ಹೊಳ್ಸಾಡ್ತಾರಲ್ಲ ಕಾಲ. ಆ ಹಾ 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 ಹಾ. ನಿನ್ನವನ ಕಾಲು ಮುರ್ಕೊಂಡು ಇಲ್ಲಿ ಕಾಟದ ಮ್ಯಾಗ ಬಿದ್ದೀನಿ, ಹೋಗಿ ಆ ಮುದುಕನ ಬಾಜು ಕೂತು ಮೊಳಕಾಲು ಹೆಚ್ಚಕ್ಲತ್ತಿ ಅವನು ಮಾಡ್ತೀನಿ ನಿನ್ನವನು. ಆರಾಮಾಗಿ ಆರಾಮದಿಂದ ಐತಿ. ನೀವು ಬಿಡ್ರಿ ಬಿಡ್ರಿ ಸಾಕ್ರಿ, ಭಾಳ ತಿಕ್ಲಕ್ ಹೋಗ್ಬೇಡ್ರಿ. ಆ ಹಾ ಹಾ
ಹಾ ಇವನ ಅವನ ಈಚೆ ಕಡೆ ಕುಂತಕ್ಕೆ ಆಚೆ ಕಡೆ ಯಾವಾಗ ಅಲ್ಲಕ್ಕಿ? ಏ ನಡಿಯವ್ವ, ನೀ ಅಲ್ಲಿ ಹೋಗು, ಯಾರ್ದಾರ ಸಂಸಾರ ಹಾಳು ಮಾಡಿ ಇಟ್ಟಿ, ನಂದ್ ಯಾಕೆ ಇಚ್ಚಲಕ್ ಬಂದಿದ್ ಕಾಲು? ಏ ಬಾರ್ಲೇ ಬಾರಲೇ, ನಾನು ಹೇಳ್ತೇನೆ ನೀ ಬಾಯಿ ಕಡೆ. ಅವನು ಇವ ನೋಡಿವ ಸಣ್ಣಾಗಿ, ಈ ಮಗ ನೋಡು ಸಣ್ಣಾಗಿ ನಾನು ಹೆಣ್ತಿನ ಬಟ್ಟು ಜಗ ಕಚ್ಚಾನ.
ಹಾ.
ಏ ನಿಮ್ಮ ಹೆಂಡ್ರು ಯಾರು ನಮ್ಮ ಹೆಂಡ್ರು ಯಾರು ಗೊತ್ತಾಗಂಗಿಲ್ಲ. ಇನ್ನವು ನಿನ್ನ ಹೆಂಡತಿ ನನ್ನ ಹತ್ರ ಕಳಿಸಿ ನನ್ನ ಹೆಂಡತಿ ನಿನ್ನ ಹತ್ರ ಕರ್ಕೊಂತಿಯಲ್ಲ, ಒಡೆಂದೇನು ಒಂದು.
ಏ ಏ ಏನ್ ಮಾತಾಡ್ತೀವೋ ಹಿರೇ ಮನುಷ್ಯಾಗಿ, ಬುದ್ಧಿ ಎಲ್ಲಿಟ್ಟಿ? ಏನೋ ಪಾಪ ವಯಸ್ಸಾದ ಮನುಷ್ಯ ಎಲ್ಲಿ ಬಡ್ದೈತೆ ಅಂತೇಳಿ ಮಾತಾಡ್ಸ್ಲಕ್ ಬಂದಾಳ ಅಟ್ಟೆ. ನಾ ಏನ್ರಿ ಅಂದೆ ನನ್ ಹೋಗ್ಬೇಡ ಅಂದಿದ್ದೇನ? ಏನ್ ನಿನ್ನ ಹೆಂಡತಿಗೆ ನನ್ನ ಹೆಂಡತಿನ ನಿನ್ನ ಕಡೆ ಕಳಿಸಿ ನಿನ್ನ ಹೆಂಡತಿನ ನನ್ನ ಕಡೆ ತಗೊಂಡಿದ್ನ್ಯೋ? ಏನ್ ನಾನು ಎದ್ ಬಾ ಅಂದಿದ್ನೇನ? ತಾನ ಬಂದು ಬಡ್ ಜಗ್ಲತ್ತಾಳ. ಅಟ್ಟ ಬಡ್ ಜಗಿದ್ ಕೆಟ್ಟೋ ಬ್ಯಾನ್ ಕಮ್ಮ ಅನ್ನಿಸ್ತ ನನಗ. ನೋವ್ನ ಏನೋ ಮಾತಾಡ್ತೀರಿ.
ಏ ಏ ಇದೇನ್ ದವಾಖಾನೆ ಮಾಡ್ರಿ ಮನಿ ಮಾಡ್ರಿ ಇಟ್ ಚಿರಾಡ್ಲಕ್ಕ? ಹಾ ಹಾ ಏನಾಗೈತವಿ?
ಇದಕ್ಕೆ ಕಾಲ್ ಮುರ್ದದ ತಗೊಂಬಂದೀವ್ರಿ.
ಏನ್ ಇದು ಕಾಲ್ ಮುರ್ದದ? ಏನ್ ಇದು ಕಾಲ್ ಮುರ್ದ?
ಏನವ ಮುರಿದದ್ದು ನಂದು, ಯಾ ನಮನಿ ಎತ್ತಿ ಎತ್ತಿ ಹೋಗ್ಯಾಕತ್ತಿ ಅವ್ವ, ಬ್ಯಾನ್ ಆಗ್ಯದ ಒಳಗು ಚೊಣ್ಣು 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 ಹೊಡ್ಯಾಕತ್ಯದ.
ಬಾಳ್ ಬ್ಯಾನ್ ಆಗ್ಯದ?
ಹ್ಞೂನ್ರಿ.
ಹುಲ್ ಚೇರ ಕೊಟ್ಟ ಹಚ್ಕೊಡ್ತೀನಿ, ನಿನ್ ಗಂಡಗ ತಗೊಂಬ.
ಹೇಳ್ತಿ ಅದು ಗಾಡಿ ಬರೋ ತನಕ ಎತ್ಕೊಂಡ್ ನಡಿಯಲ್ಲ.
ನಡಿ ನಡಿ, ನಾ ಸರ್ ಕೂಡ ಮಾತಾಡಿ ಡಿಸ್ಚಾರ್ಜ್ ಮಾಡ್ಸ್ಕೊಂಡ್ ಬಂದಿನಿ, ನಡಿ ಮನಿಗ್ ಹೋಗಣ ಈಗ. ಹೇಳ.
ಹಾ ಮನಿಗ್ ಹೋಗಂದ್ರ ಯವ್ವ ಇನ್ನೊಂದ್ ಎರಡು ದಿನ ಇರ್ತಿದ್ನಲ್ಲ ಇಲ್ಲೇ.
ಹಾ ಹೋಗಂದ್ರು. ಹೇಳ. ಹಾ ನಡಿ, ಇನ್ನ ಯಾರ್ ಜನ ಇರ್ತಾನಂತ.
ಆ ಜಗ್ಗಾಡಿ ಬೇಡ ಯವ್ವಾ.
ಹಾ ನಡಿ.
ಆ ಆ.
ಬೇಷಾತಪ್ಪ ಮಗ ವಾದ. ಇವನು ಅವನ ಕಣ್ಣು ಹದ್ದಿನ ಕಣ್ಣಾಗ್ಯಾವ ಈ ಮಗನು. ಹ್ಮ್ ಹಾ ಏ ನೋಡ್ರಿ, ನಾನು ಕುಂದರ್ಸ್ಕೊಂಡು ಹೋಗೋದು ಬಂತ ಇಲ್ಲ ನೋಡ್ರಿ, ಕುಂದರ್ಸ್ಕೊಂಡ್ ನೋಡ್ರಿ. ಏ ಏ ಫೋಟೋ ತೆಗಿತಾರಂತ ಇಬ್ರು ಕೂಡ ತಕೊಳ್ಳೋಣ.
ಏ ಖಬರ್ಗೇಡಿ, ಹಳೆ ಖಬರ್ಗೇಡಿ, ಅದೇನ್ ಫೋಟೋ ಗಾಡಿ ಕಾಣಿಸ್ತದ ತಿಳ್ಕೊಂಡಿದೇನು?
ಹ್ಮ್
ಕಾಲಿಂದ ತೆಗಿತಾರ ಕಾಲಿಂದು.
ಹೌದಾ? ನಾ ಎಲ್ಲಿ ಇಬ್ಬರದು ಫೋಟೋ ತೆಗಿತಾರ ಅಂತೇಳಿ ಆನಂದ ಭರಿತನಾಗಿದ್ದೆ. ಫೇಲ್ ಆತ್ ಹೋಗೋದು. ಆ ಹುಡುಗಗ ನೀಗ್ತದೋ ಇಲ್ಲೋ, ನೀನ ಹೋಗಿ ತೊಂಬ, ನಾ ಒಂದ್ ಜರ ಆರಾಮ್ ತಗೊಂತೀನಿ, ಮಕ್ಕೊಂತೀನಪ್ಪ. ಆ ಆ